ಕ್ರಾಂತಿ ಆದರೆ ಈ ದೇಶ ಇಪ್ಪತ್ತೈದು ಬೇರೆ ದೇಶ ಆಗ್ತದೆ, ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ಮತ್ತು ಎಂಜಿನಿಯರ್ ಆಗು, ಡಾಕ್ಟರ್ ಆಗು ಅಂತ ಹೇಳ್ತಾ ಇದ್ರು. ಇವತ್ತು ಪೋಷಕರಿಗೆ ಹೇಯ್ ಹಣ ಮಾಡೋ ಮಕ್ಕಳಿಗೆ ಹೇಳುವುದು. ಈ ಒಂದು ದಂಧೆಯಿಂದಾಗಿ ಇವತ್ತು ರಾಜಕೀಯ ಮತ್ತು ಆಡಳಿತ ಅನ್ನುವುದು ಒಂದು ದಂಧೆ ಆಗಿದೆ.
ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ನ್ಯಾಯಮೂರ್ತಿ ಆಗಿರ್ತಕ್ಕಂತಹ, ನಿವೃತ್ತ ನ್ಯಾಯಮೂರ್ತಿ ಆಗಿರ್ತಕ್ಕಂತಹ santosh hegde ಅವರಿದ್ದಾರೆ. ಅವರನ್ನ ನಾವಿವತ್ತು ಬಾಲ್ಯ, ಬದುಕು ಹಾಗೆ ಹೋರಾಟದ ವಿಚಾರ ಸಂಬಂಧಪಟ್ಟ ಹಾಗೆ ಮಾತಾಡಿಸ್ತಾ ಹೋಗೋಣ. ಸರ್, ವಂದನೆಗಳು ತಮಗೆ. ಈಗ ಮೊಟ್ಟ ಮೊದಲ ಬಾರಿಗೆ ಲೋಕಾಯುಕ್ತಕ್ಕೆ ಚಾರ್ಜ್ ತಗೊಂಡಾಗ ಸವಾಲು, ಮೊದಲಿ ಮೊದಲಿನ ಸವಾಲು ಯಾವ ಒಂದು ಕೇಸು ತಮಗೆ ಒಂದು ಬಂದಿತ್ತು, ಯಾವ ರೀತಿಯಾಗಿ ಚಾಲೆಂಜ್ ಆಗಿತ್ತು?
ಎಂಟು ಚೆಕ್ ಪೋಸ್ಟ್ಗಳು ಇರ್ತಾಯಿದ್ವು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವ್ರದ್ದು. ಯಾವ ಚೆಕ್ ಪೋಸ್ಟ್ನವರು ಆ ಗಾಡಿ ನಿಲ್ಲಿಸಿಲ್ಲ. ಅವರೊಳಗೆ ಒಂದು ಸಂಧಾನ ಇತ್ತು. ಅವರಿಗೆ ಬರುವುದು ಒಂದು ಲಾರಿ ಹೋದರೆ ಎಷ್ಟು ಅವರಿಗೆ ಬರ್ತದೆ ಅನ್ನೋದೆಲ್ಲ ಅವರೊಳಗೆ ನಾವು ಈ ರೀತಿಯಲ್ಲಿ ನಡೀತಾ ಇತ್ತು. ಅಂಕೋಲದ ಹತ್ರ ನಮ್ಮ ಅಧಿಕಾರಿಗಳು ಸೀಸ್ ಮಾಡ್ತಾರೆ. ಸೀಸ್ ಮಾಡಿ ಸಾವಿರಾರು ಮೆಟ್ರಿಕ್ ಟನ್ ಅದರ ಅದರಲ್ಲಿತ್ತು. ಅದನ್ನು ತೆಗೆದು ಆಫ್ಲೋಡ್ ಮಾಡಿಬಿಟ್ಟು ಬಿಳಿಕೆರೆ ಅನ್ನೋ ಒಂದು ಪೋರ್ಟು, ಅಲ್ಲಿ ಬೇರೆ ಏನು ಕೆಲಸಗಳು ನಡೀತಾ ಇರಲಿಲ್ಲ. ಅಲ್ಲಿ ಸ ರಫ್ತನ್ನು ಇದನ್ನು ಅದನ್ನು ಸಹ ಅಲ್ಲಿ ಇಟ್ಟಿರ್ತಾರೆ. ಮತ್ತು ಅದರ ಸುಪರ್ದಿಯನ್ನು ಆ ಪೋರ್ಟ್ ಟ್ರಸ್ಟ್ ಆಫೀಸರ್ಗೆ ಕೊಟ್ಟಿರ್ತಾರೆ. ಒಂದು ಎರಡು ತಿಂಗಳ ನಂತರ ನಮ್ಮ ಅಧಿಕಾರಿಗಳು ಅಲ್ಲಿ ಹೋದಾಗ ಒಂದು ಹರಳಿರಲಿಲ್ಲ. ಎಲ್ಲ ಹರಳನ್ನು ಅಕ್ರಮವಾಗಿ ಸಾಗಣೆ ಮಾಡಿದ್ದಾರೆ. ಅಲ್ಲಿಂದ ದೊಡ್ಡ ದೊಡ್ಡ ಕಂಪನಿಯವರು, ಅವರೆಲ್ಲ ಕೇಸ್ಗಳು ಇವಾಗ ನಡೀತಾ ಇದೆ. ಒಂದು ಕೇಸಲ್ಲಿ ಶಿಕ್ಷೆ ಕೂಡ ಆಗಿದೆ. ಆ ಅಧಿಕಾರಿಯನ್ನು ಕೇಳಿದರೆ ಏನಾರೇ ಆಯಿತು ಈ ಅದಕ್ಕೆ ಅದರಂತ ಕೇಳಿದರೆ, ಸಮುದ್ರದಿಂದ ದೊಡ್ಡ ಅಲೆಗಳು ಬಂದು ಎಲ್ಲ ಅದನ್ನು ಸಮುದ್ರಕ್ಕೆ ತಗೊಂಡು ಹೋದೆವು ಅಂತ ಹೇಳ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಆಡಳಿತ ಇತ್ತು ಅವತ್ತು, ಇವತ್ತಿಗೆ ಇರಬೇಕು ಅದೇ ರೀತಿ. ಅದರಿಂದ ಎಷ್ಟೊಂದು ನಷ್ಟ ಆಗಿದೆ ಸರ್ಕಾರಕ್ಕೆ ತಿಳ್ಕೊಳ್ಳಿ. ಇಷ್ಟು ವರ್ಷದಲ್ಲಿ ಇಷ್ಟೊಂದು ಒಂದು ದಿನಕ್ಕೆ ಕೆಲವು ಕೋಟಿ ಮೆಟ್ರಿಕ್ ಟನ್ನನ್ನು ಅವರು ಅದ್ರ ಸಾಗಾಣಿಕೆ ಮಾಡ್ತಾಯಿದ್ರು. ಎಷ್ಟು ಹೋಯ್ತು ಹಣ ಅಂತ ಲೆಕ್ಕ ಹಾಕಿ.
ಈ ಕೇಸು ತಮ್ಮ ಗಮನಕ್ಕೆ ಬಂದು ನಂತರದಲ್ಲಿ ಅದನ್ನು ರೈಡ್ ಆದ ಮೇಲೆ ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕಾರಣಿಗಳಿರ್ಬೋದು, I A S ಅಧಿಕಾರಿಗಳಿರ್ಬೋದು, I P S ಅಧಿಕಾರಿಗಳಿರ್ಬೋದು, ಏನಾದರೂ ಕಾಲ್ಗಳು ಅಥವಾ ಈ ರೀತಿಯಾದಂಥ ಸಮಸ್ಯೆಗಳಾಗಿದ್ದಾವೆ, ಅದಕ್ಕೆ ಪರಿಹಾರ ಸೂಚಿಸಬೇಕು ಅಂತ ಹೇಳಿ ತಮ್ಮನ್ನೇನೋ ಕಾಂಟ್ಯಾಕ್ಟ್ ಮಾಡುವಂಥ ಕೆಲಸಗಳು ಮಾಡಿದಾರಾ?
ಭಾಳ ಸಲ ನಡೀತಾ ಇತ್ತು, ನಾವು ತಲೆ ಬಾಗಿಸಲಿಲ್ಲ ಅದಕ್ಕೆ. ಒಂದು ಘಟನೆ ಹೇಳ್ತೇನೆ. ಈ ಒಂದು ವಿಚಾರಣೆ ಕ ಎಲ್ಲೂ ಹೋಯಿತು ಅದರಂತ ವಿಚಾರಣೆ ಮಾಡ್ತಾ ಇರುವಾಗ ಒಬ್ಬ ಅಧಿಕಾರಿಗೆ, ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಅಧಿಕಾರಿ ಬಳ್ಳಾರಿಯಲ್ಲಿ ವಿಚಾರಣೆ ಮಾಡ್ತಾಯಿದ್ದರು, ಕಾರವಾರದಲ್ಲಿ ವಿಚಾರಣೆ ಮಾಡ್ತಾಯಿದ್ದರು. ಆವಾಗ ಒಬ್ಬ ಮಂತ್ರಿ, ಅಂದಿನ ಮಂತ್ರಿ ಕಾರವಾರಕ್ಕೆ ಹೋಗ್ತಾರೆ. ಹೋಗ್ಬಿಟ್ಟು ಆ ಅಧಿಕಾರಿಗೆ ಫೋನ್ ಮಾಡ್ತಾರೆ, ನನ್ನನ್ನು ಬಂದು ಭೇಟಿ ಮಾಡಿ ಅಂತ. ಆಗ ಅಧಿಕಾರಿ ಕೇಳ್ತಾರೆ, ನೀವು ಎಲ್ಲಿದ್ದೀರಿ ಅಂತ. ಅವರೊಂದು ಅಡ್ರೆಸ್ ಕೊಡ್ತಾರೆ. ಆಗ ಅಧಿಕಾರಿ ಹೇಳ್ತಾರೆ, ಇಲ್ಲ, ಆ ಅಡ್ರೆಸ್ನ ಓನರ್ ವಿರುದ್ಧ ನಾವು ಕೇಸ್ ಕೇಸ್ ಹಾಕಿದ್ದೇವೆ, ನನಗೆ ಅಲ್ಲಿ ಬರೋಕ್ಕಾಗಲ್ಲ, ಬಂದರೆ ಜನರು ತಪ್ಪು ತಿಳ್ಕೊಳ್ತಾರೆ, ಬೇರೆ ಎಲ್ಲಾದರೂ ನೀವು ಸರ್ಕಾರಿ ಬಿಲ್ಡಿಂಗಲ್ಲಿದ್ದರೆ ನಾನು ಬರ್ತೇನೆ ಅಂತ ಹೇಳಿದೆ. ಅವ್ರು ಇಲ್ಲ, ನೀನು ಬರಬೇಕಂದ್ರೆ ಅವನು ಹಠ ಹಿಡಿದ ಅಧಿಕಾರಿ ಹೇಳ್ತಾನೆ, ಇಲ್ಲ ಬರೋಕ್ಕಾಗಲ್ಲ ಅಂತ. ಆವಾಗ ಮಂತ್ರಿಗಳು ಫೋನ್ನಲ್ಲಿ ಚೀಫ್ ಸೆಕ್ರೆಟ್ರಿಗೆ ಹೇಳಿಬಿಟ್ಟು ಆತನನ್ನು ಅಮಾನತಲ್ಲಿ ಇಡ್ತಾರೆ. ಆ ವಿಚಾರ ನನಗೆ ತಿಳಿದ ನಂತರ ನಾನು ಸಿ ಚೀಫ್ ಸೆಕ್ರೆಟ್ರಿಗೆ ಫೋನ್ ಮಾಡಿದೆ, ಯಾಕೆ ಹೀಗೆ ಮಾಡಿದ್ರಿ, ನನ್ನನ್ನು ಕೇಳಬೇಕಾಗಿತ್ತು ನೀವು, ಅದರಿಂದ ಒಬ್ಬ ಒಳ್ಳೆಯ ಅಧಿಕಾರಿ ವಿರುದ್ಧ ನೀವು ಈ ರೀತಿ ಮಾಡಿದ್ರಲ್ಲ ಅಂತ. ಅವರು ಏನೋ ಆಯಿತು, ಇವಾಗ ಬೇಕಾದರೆ ಕೋರ್ಟಿಗೆ ಹೋಗಿ ಅಂತ ಹೇಳಿದರು. ನಾನು ಹೇಳಿದೆ, ಕೋರ್ಟಿಗೆ ಹೋಗ್ಬೇಕಂತ ಹೇಳೋಕ್ಕೆ ನನಗಿಂತ ಗೊತ್ತಿದೆ ನಿಮಗಿಂತ ಜಾಸ್ತಿ, ನೀವು ಹೇಳಬೇಕಾಗಿಲ್ಲ ಅಂತ ಹೇಳಿದೆ. ಆವಾಗಲೇ ನಾನು ನನ್ನ ರೆಸಿಗ್ನೇಷನ್ ರಾಜೀನಾಮೆಯನ್ನು ಗವರ್ನರ್ ಸಾಹೇಬ್ರಿಗೆ ಕಳಿಸಿದ್ದೆ. ಅದರಲ್ಲಿ ಬರೆದಿದ್ದೇನೆ, ನನ್ನ ಜೊತೆ ಕೆಲಸ ಮಾಡುವಂಥ ಒಬ್ಬ ಅಧಿಕಾರಿಯನ್ನು ರಕ್ಷಿಸುವಂಥ ಶಕ್ತಿ ನನಗೆ ಇಲ್ಲದೇ ಇದ್ದರೆ ನಾನು ಈ ಹುದ್ದೆಗೆ ಅರ್ಹನಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟೆ. ಭಾಳಷ್ಟು ಜನರು, ಇದು ಪೇಪರಲ್ಲಿ ಬಂತು ಮರು ದಿವಸ, ಭಾಳಷ್ಟು ಜನ ನನಗೆ ಫೋನ್ ಮಾಡಿದರು, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಬನ್ನಿ ವಾಪಸ್, ಇದು ವಾಪಸ್ ರಾಜೀನಾಮೆ ವಾಪಸ್ ಪಡ್ಕೊಳ್ಳಿ ಅಂತ. ನಾನು ಹೇಳಿದೆ, ನಾನು ರಾಜೀನಾಮೆ ವಾಪಸ್ ಪಡ್ಕೊಳ್ಳಲ್ಲ ಅಂತ. ಆವಾಗ ಎಲ್ ಕೆ ಅದ್ವಾನಿಯವರು ಗೃಹ ಮಂತ್ರಿ ಆಗಿದ್ದರು ಕೇಂದ್ರ ಸರ್ಕಾರದಲ್ಲಿ. ಅವ್ರು ನನಗೆ ಫೋನ್ ಮಾಡಿದರು. ನಾನು ಅವ್ರಿಗೆ ಅದೇ ಇದೇ ರೀತಿ ಹೇಳಿದೆ. ಆಗ ಅವ್ರು ಹೇಳಿದರು, ಆ ಅಮಾನತನ್ನು ವಾಪಸ್ ಪಡ್ಕೊಂಡ್ರೆ ನೀವು ವಾಪಸ್ ಬರ್ತೀರಾ ಅಂತ. ಹೌದಂತ ಹೇಳಿದೆ ನಾನು. ಅದೇ ರೀತಿಯಲ್ಲಿ ಅವ್ರು ಸರ್ಕಾರಕ್ಕೆ ಆದೇಶ ಕೊಟ್ಟರು, ಅಮಾನತು ವಾಪಸ್ ಪಡ್ಕೊಳ್ಳಿ ಅಂತ. ಅವ್ರು ಅಮಾನತು ವಾಪಸ್ ವಾಪಸ್ ಪಡ್ಕೊಂಡ ನಂತರ ನಾನು ನನ್ನ ರಾಜೀನಾಮೆ ವಾಪಸ್ ಪಡ್ಕೊಂಡೆ. ಈ ರೀತಿ ಭಾಳಷ್ಟು ಒತ್ತಡಗಳು ಬರ್ತಾ ಇದ್ವಿ. ಆದರೆ ನಾನು ಮನೆಯಲ್ಲಿ ನನ್ನ ಅಧಿಕಾರಿಗಳು ಕೂಡ ಅದಕ್ಕೆ ಹೆದರಿಲ್ಲ.
ಈ ಬೇಲೆಕೆರೆ ಅದಿರು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು I A S ಅಧಿಕಾರಿಗಳು, I P S ಅಧಿಕಾರಿಗಳು, ಅದೇ ರೀತಿಯಾಗಿ ರಾಜಕಾರಣಿಗಳು ಕೂಡ ಸಾಕಷ್ಟು ಜನ ಇದ್ದಾರೆ. ಇಂತಹ ಅಧಿಕ ರಾಜಕಾರಣ ಅಥವಾ ತನ್ನ ತಮ್ಮ ಒಂದು ವರ್ಚಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳೇನಿದ್ದಾರೆ ಅವರಿಗೆ ಈ ಈಗಲೂ ಕೂಡ ಈ ಒಂದು ಪ್ರಕರಣ ಆದ ಮೇಲೆ ನಂತರ ಚಾರ್ಜ್ ಶೀಟ್ ಆಯಿತು, ಇನ್ನೊಂದೇನೋ ಆಯಿತು, ಅವ್ರಿಗೆಲ್ಲರಿಗೂ ಕೂಡ ಶಿಕ್ಷೆ ಆಗಿದೆಯಾ?
ಇನ್ನೂ ಕೇಸ್ಗಳು ಪೆಂಡಿಂಗ್ ಇವೆ ಈ ಬೇಲಿಕೆರೆ ಪ್ರಕರಣದ ವಿಚಾರದಲ್ಲಿ. ಒಬ್ಬರಿಗಂತೂ ಎಮ್ ಎಲ್ ಎ ಆಗಿದ್ದವರು ಕಾರವಾರನವರು, ಅವರಿಗೆ ಇವಾಗ ಶಿಕ್ಷೆ ಆಗಿದೆ, ಏಳು ವರ್ಷ ಶಿಕ್ಷೆ ಆಗಿದೆ, ಮತ್ತು ಕೋಟ್ಯಾಂತರ ರೂಪಾಯಿ ಫೈನ್ ಹಾಕಿದ್ದಾರೆ. ಇನ್ನು ಮಿಕ್ಕಿದವ್ರದ್ದು ಬರ್ಬೋದು, ಕೇಸ್ಗಳು ಸದ್ಯದಲ್ಲೇ ಬರ್ಬೋದು. ಇವಾಗ ಇದು ಶಿಕ್ಷೆ ಎಷ್ಟು ವರ್ಷದ ನಂತರ, ಎರಡು ಸಾವಿರದ ಹನ್ನೊಂದರಲ್ಲಿ ಆದದ್ದು ಇದು, ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದೆ. ಹದಿಮೂರು ವರ್ಷದ ನಂತರ ಮೊದಲನೇ ಕೋರ್ಟಲ್ಲಿ ಶಿಕ್ಷೆ ಆಯಿತು. ಆದರೆ ನನಗೆ ಭಾಳ ಸಂತಸ, ಈ ಶಿಕ್ಷೆ ಆಯ್ತಲ್ಲ, ಒಬ್ಬರಿಗಾದರೆ ಆಗಿದೆ. ಹಿಂದೆ ಮಿಕ್ಕಿದವ್ರದ್ದು ಕೇಸ್ಗಳು ಬರ್ತಾ ಇರ್ತವೆ. ಈ ಒಂದು ಕೇಸಿನ ಆಧಾರದ ಮೇಲೆ ಅವರಿಗೂ ಆಗ್ಬೋದು, ಶಿಕ್ಷೆ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ.
ಎರಡು ಸಾವಿರದ ಹತ್ತರಲ್ಲಿ ಫಸ್ಟಿಗೆ ಒಂದು ನೀವು ಒಂದು ಇದು ಮಾಡ್ತೀರಿ, ರಿಸೈನ್ ಮಾಡ್ತೀರಿ. ಅದಾದ ಮೇಲೆ ಅಲ್ಲಿಂದ ಕೇಂದ್ರದಿಂದ ಕಾಲ್ ಬಂದ ನಂತರದಲ್ಲಿ ಎರಡು ಸಾವಿರದ ಹನ್ನೊಂದರವರೆಗೆ ಮಾಡ್ತೀರಿ. ಯಾವ ಒಂದು ವಿಚಾರಕ್ಕೆ ಎರಡು ಸಾವಿರದ ಹನ್ನೊಂದಕ್ಕೆ ಅಂದರೆ ಇನ್ನೂ ಕೂಡ ಎಕ್ಸ್ಟೆಂಡ್ ಆಗ್ಬೋದಿತ್ತಲ್ಲ, ಇನ್ನೂ ಕೂಡ ನೀವು ಕ ಈ ಒಂದು ಕೆಲಸದಲ್ಲಿ ಮುಂದುವರಿಬೋದಿತ್ತಲ್ಲ?
ಇಲ್ಲ, ಆ ಕೆಲಸದ ಕಂಡಿ ಕಂಡೀಷನ್, ಸರ್ವಿಸ್ ಕಂಡೀಷನ್ ಪ್ರಕಾರ ಒಬ್ಬ ಲೋಕಾಯುಕ್ತ ಬರೀ ಐದು ವರ್ಷಕ್ಕೆ ಮಾತ್ರ ಲೋಕಾಯುಕ್ತನಾಗಿರ್ಬೋದು. ನಾನು ಎರಡು ಸಾವಿರದ ಆರರಲ್ಲಿ ಬಂದೆ, ಎರಡು ಸಾವಿರದ ಹನ್ನೊಂದರಲ್ಲಿ ನಿವೃತ್ತನಾಗಬೇಕಾಗಿತ್ತು, ನಿವೃತ್ತನಾಗಿದ್ದೇನೆ. ಯಾರು ಏನಾದರೂ ಎಕ್ಸ್ಟೆನ್ಷನ್ ಕೇಳಲಿಲ್ಲ, ಏನೂ ಕೇಳಲಿಲ್ಲ. ನಾನು ನನ್ನ ಹುದ್ದೆಗೆ ನನ್ನ ಜವಾಬ್ದಾರಿ ಐದು ವರ್ಷದಲ್ಲಿ ಎಷ್ಟು ನಿಭಾಯಿಸಿದ್ದೇನೆ ಅದರಲ್ಲಿ ನನಗೆ ತೃಪ್ತಿ ಇತ್ತು. ನಾನು ನಿವೃತ್ತಿಗೆ ಆದ ನಂತರ ನನ್ನ ಅಷ್ಟಕ್ಕೆ ಇದ್ದೇನೆ.
ಓಕೆ, ಇನ್ನೊಂದು ಡಿನೋಟಿಫೈ ಪ್ರಕರಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ನಡೀತು? ಆ ಒಬ್ಬ ಸಿ ಎಮ್ಮು ಕೂಡ ಅದರಲ್ಲಿ ಇನ್ವಾಲ್ವ್ ಇದ್ದರು, ಆಗಿನ ಸಿ ಎಮ್ಮು.
ಇದೊಂದು ದೊಡ್ಡ ಹಗರಣ. ಸರ್ಕಾರ ಕೆಲವು ಜಮೀನುಗಳನ್ನು ತಮಗೆ ಬೇಕು, ಆಡಳಿತಕ್ಕೆ ಬೇಕು, ರಾಜ್ಯದ ಅಭಿವೃದ್ಧಿಗೆ ಬೇಕು ಅಂತ ಖಾಸಗಿ ಜಮೀನುಗಳನ್ನು ಎಕ್ವೈರ್ ಮಾಡ್ತಾರೆ. ಅದಕ್ಕೆ ಕಾಂಪನ್ಸೇಷನ್ ಕೊಡ್ಬೋದು. ಆದರೆ ಸಾಧಾರಣವಾಗಿ ಅವ್ರು ಕೊಡುವಂಥ ಕಾಂಪನ್ಸೇಷನು ಮಾರ್ಕೆಟ್ ರೇಟಿಗಿಂತ ಕಮ್ಮಿ ಇರ್ತದೆ. ಅದಕ್ಕೆ ಆದ್ದರಿಂದ ಜನರು ಒಪ್ಪಲ್ಲ ಈ ಎಕ್ವಿಸಿಷನ್ಗೆ, ಒಪ್ತಾ ಇರಲಿಲ್ಲ. ಆದರೆ ಇದೊಂದು ಹೊಸದಾಗಿ ಶುರುವಾಗಿತ್ತು, ಡಿನೋಟಿಫೈ ಮಾಡೋದು. ಡಿನೋಟಿಫೈ ಮಾಡಿಬಿಟ್ಟು ಮತ್ತೆ ಆ ಮಾಲೀಕನ, ಜಮೀನು ಮಾಲೀಕನ ಜೊತೆ ಸಂಧಾನ ಮಾಡಿಕೊಂಡು ತಮಗೆ ಎಷ್ಟು ಬೇಕೋ ಅಷ್ಟು ಕೇಳ್ಕೊಂಡ್ಬಿಟ್ಟು ಅದನ್ನು ನೋಟಿಫೈ ಮಾಡಿಬಿಟ್ಟು ಮತ್ತೆ ಡಿನೋಟಿಫೈ ಮಾಡೋದು. ಹ್ಞೂ ಇದೊಂದು ಪ್ರಾಕ್ಟಿಕಲ್ ಪ್ರಾಕ್ಟೀಸೇ ಆಗಿತ್ತು. ಭಾಳ ವ್ಯಕ್ತಿಗಳು ಇದರಲ್ಲಿ ಸೇರಿಕೊಂಡಿದ್ದರು. ಅದರಲ್ಲಿ ಕೆಲವು ಮುಖ್ಯಮಂತ್ರಿಗಳ ವಿರುದ್ಧ ನಾನು ವರದಿ ಕೊಟ್ಟಿದ್ದೇನೆ, ಈ ಡಿನೋಟಿಫಿಕೇಷನ್ ಎಲ್ಲ ತಮ್ಮ ಲಾಭಕ್ಕಾಗಿ ಮಾಡಿದ್ದು ಅಂತ. ಅದರ ಬೇ ಆ ಬೇಸಿಸ್ ಮೇಲೆ ಕೂಡ ಕೇಸಸ್ ಹಾಕಿದ್ದೇವೆ. ಕೆಲವ್ರದ್ದು ಖುಲಾಸೆ ಆಗಿದೆ, ಇನ್ನು ಕೆಲವರು ಕಾಯ್ತಾ ಇರಬೇಕು ಅನಿಸ್ತದೆ.
ಇನ್ನು ಆವಾಗಿನ ಸಿ ಎಮ್ ಏನಿದ್ದಾರೆ ಅವರು ಯಡಿಯೂರಪ್ಪ ಅವರು ನೇರವಾಗಿ ಅವರ ಅಳಿಯನ ಒಂದು ಕಂಪನಿಗೆ ಈ ಡಿನೋ ಡಿನೋಟಿಫೈ ಮಾಡಿರ್ತಕ್ಕಂಥ ಎಲ್ಲ ಆಸ್ತಿಗಳನ್ನು ಕೊಟ್ಟಿದ್ದರು, ನಂತರ ನಡ್ಸೋಕೆ ಬಿಟ್ಟಿದ್ರು ಅನ್ನೋ ಒಂದು ವಿಚಾರಗಳು ಕೇಳಿಬಂದಿದ್ವು.
ಇರ್ಬೋದು. ನನಗೆ ಪರ್ಟಿಕ್ಯುಲರ್ ವಿಚಾರದಲ್ಲಿ ಅವರು ಡಿನೋಟಿಫೈ ಮಾಡಿದ್ದು ತಪ್ಪು ಅಂತ ತೋರಿಸ್ಕೊಟ್ಟಿದ್ದೇನೆ ಯಾವ್ಯಾವ ಕೇಸ್ಗಳಲ್ಲಿ. ಅವರು ಮಾತ್ರ ಅಲ್ಲ, ಬೇರೆ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಈ ಡಿನೋಟಿಫಿಕೇಷನ್ ದಂಧೆಯಲ್ಲಿ.
ಇದು ಇಲ್ಲಿ ಪ್ರತಿ ಸರ್ಕಾರವೂ ಬಂದಾಗಲೂ ಕೂಡ ಒಂದಲ್ಲ ಒಂದು ಭ್ರಷ್ಟಾಚಾರಗಳನ್ನು ಮಾಡ್ತಾನೆ ಬಂದಿದ್ದಾರೆ. ಮೂರು ಪಾರ್ಟಿಗಳಿದ್ದಾವೆ, ಒಂದು ಎರಡು ಕೇಂದ್ರದ ಪಾರ್ಟಿ, ಒಂದು ಪ್ರಾದೇಶಿಕ ಪಾರ್ಟಿ. ಯಾವ ಪಾರ್ಟಿ ಬಂದರೂ ಕೂಡ ಜನರ ಉದ್ಧಾರ ಅಂತೂ ಇಲ್ಲ, ಬರೀ ಭಾಗ್ಯಗಳಲ್ಲೇ ಜೀವನವನ್ನು ಸಾಗಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ನೋಡ್ರಿ, ಹಿಂದೆ ರಾಜಕೀಯ ಅಂದರೆ ದೇಶ ಸೇವೆ ಆಗಿತ್ತು. ಅದರಲ್ಲಿ ಯಾವುದೇ ಒಂದು ಆದಾಯಕ್ಕೆ ಯಾರು ಹೋಗ್ತಾ ಇರಲಿಲ್ಲ. ಯಾರಿಗೆ ಮನೆಯಲ್ಲಿ ಊಟ ಇರುವಂಥ ಶಕ್ತಿ, ಊಟಕ್ಕೆ ಏನೊಂದು ಶಕ್ತಿ ಇದ್ದಂಥ ವ್ಯಕ್ತಿಗಳು ಅಲ್ಲಿ ಹೋಗಿಬಿಟ್ಟು ಸೇವೆ ಮಾಡ್ತಾಯಿದ್ರು. ಅದೊಂದು ಪರ್ಮನೆಂಟ್ ಕೆಲಸ ಅಲ್ಲ. ಅಲ್ಲಿ ವರ್ಷಕ್ಕೆ ನೂರು ನೂರಿಪ್ಪತ್ತು ದಿವಸ ಪಾರ್ಲಿಮೆಂಟು ಅಥವಾ ಸದನದ ಕಾರ್ಯಕಲಾಪಗಳು ನಡೀತವೆ. ಅಷ್ಟು ಮಾತ್ರ ಅವ್ರು ಮಾಡಬೇಕಾದದ್ದು ಸಂವಿಧಾನದಲ್ಲಿ. ಬರೀ ಕಾನೂನು ಮಾಡುವುದು ಮಾತ್ರ ಅವರ ಹಕ್ಕಾಗಿತ್ತು. ಆಡಳಿತ ಮಾಡುವುದು ಆ ಕಾರ್ಯಾಂಗದ ಅಧಿಕಾರ ಇದಕ್ಕಿತ್ತು. ಇವರಿಗೆ ನೋಡಿ, ಒಂದು ಯಾವ ವಿದ್ಯಾ ಅರ್ಹತೆಯನ್ನು ಬೇಡ, ಕಾನೂನು ಮಾಡೋದಕ್ಕೆ ಇವರನ್ನು ಇದು ಮಾಡ್ತಾರೆ, ಚುನಾಯಿಸ್ತಾರೆ ಜನರು. ಅವ್ರು ಕಾನೂನು ಮಾಡಿಬಿಟ್ಟು ಮತ್ತೆ ಮನೆಗೆ ವಾಪಸ್ ಬರಬೇಕು ಹೊರತು ಯಾವ ಆಡಳಿತೆಯಲ್ಲೂ ಕೈವಾಡ ಮಾಡುವಂಗೆ ಇರಲಿಲ್ಲ ಅವತ್ತು ಸಂವಿಧಾನದಲ್ಲಿ. ಇವತ್ತು ಸಂವಿಧಾನ ಅದೇ ರೀತಿ ಇದೆ. ಆ ಕೆಲಸಗಳನ್ನು ಮಾಡೋಕ್ಕೆ ಒಂದು ಬೇರೆಯೇ ಸಂ ಸ್ತಂಭ ಸ್ತಂಭವನ್ನು ಕಟ್ಟಿದ್ದಾರೆ, ಅದು ಕಾರ್ಯಾಂಗ. ಕಾರ್ಯಾಂಗದ ಅಧಿಕಾರಿಗಳಿಗೆ ಭಾಳ ಹೆಚ್ಚಿನ ವಿದ್ಯಾ ಅರ್ಹತೆ ಬೇಕು, ಯಾಕಂದರೆ ಆಡಳಿತ ಮಾಡುವವರು ಅವರು ಅಂತ. ಆದರೆ ಇವತ್ತು ಏನಾಗಿದೆ, ಇವರು ಕಾನೂನು ಮಾಡುವವರು, ಆಡಳಿತ ಕೂಡ ಮಾಡುವುದು ಅವರೇ. ಅವರು ಹೇಳಿದ್ದನ್ನು ಕಾರ್ಯಾಂಗದ ವ್ಯಕ್ತಿಗಳು ಒಪ್ತಾರೆ. ಯಾಕಂದರೆ ಆ ಇವರು ಯಾಕೆ ಅದನ್ನು ಮಾಡ್ತಾಯಿದ್ರೆ ಅದರಿಂದ ಅವರಿಗೆ ಲಾಭ ಇದೆ. ಆ ಲಾಭವನ್ನು ಅವ್ರ ಜೊತೆ ಅವ್ರು ಶೇರ್ ಮಾಡ್ತಾರೆ ಅಧಿಕಾರಿಗಳ ಜೊತೆ. ಅವ್ರು ಮಾಡದೇ ಇದ್ದರೆ ಅವರನ್ನು ವರ್ಗಾವಣೆ ಮಾಡ್ತಾರೆ. ಈ ಒಂದು ದಂಧೆಯಿಂದಾಗಿ ಇವತ್ತು ರಾಜಕೀಯ ಮತ್ತು ಆಡಳಿತ ಅನ್ನುವುದು ಒಂದು ದಂಧೆ ಆಗಿದೆ. ಯಾವ ಕೆಲಸ ಆಗಬೇಕಾದರೂ ಹಣ ಕೊಟ್ಟು ಕೆಲಸ ಮಾಡಿಸುವಂಥ ಒಂದು ಸ ಇದು ಬಂದಿದೆ. ಭಾಳ ದುಃಖದ ವಿಚಾರ ಏನಂದರೆ, ಹಿಂದೆ ಕೆಳಮಟ್ಟದ ಅಧಿಕಾರಿಗಳು ಲಂಚ ಪಡಿತಾ ಇದ್ದರು, ಇವತ್ತು ಮೇಲಿಂದ ಹಿಡಿದು ಕೆಳಗಿನವರೆಗೂ ಕೂಡ ಲಂಚ ಕೊಡಬೇಕು. ಇವಾಗ ಪೇಪರಲ್ಲಿ ಓದ್ತಾ ಇರ್ತೇವೆ, ನಿಮ್ಮದು ನಲ್ವತ್ತು ಪರ್ಸೆಂಟ್ ಸರ್ಕಾರ, ನಿಮ್ಮದು ಅರವತ್ತು ಪರ್ಸೆಂಟ್ ಸರ್ಕಾರ ಅಂತ ಒಬ್ಬರು ಒಬ್ಬ ಇನ್ನೊಬ್ಬರ ವಿರುದ್ಧ. ಅವರೊಳಗೆ ಏನಾದರೂ ಚರ್ಚೆ ನಡೀತಾ ಇದ್ದರೆ ಒಬ್ಬ ನೀನು ಭ್ರಷ್ಟ ಅಂತ ಹೇಳಿದರೆ ಅವನು ವಾಪಸ್ ಕೇಳ್ತಾನೆ, ನೀನು ಭ್ರಷ್ಟನಲ್ವೇ ಅಂತ. ಅವನ ಇವನು ಹೇಳ್ತಾನೆ ನಿನ್ನಷ್ಟಲ್ಲ ಅಂತ. ಅಂದರೆ ಭ್ರಷ್ಟ ಆದರೆ ಪರವಾಗಿಲ್ಲ. ಇದು ಇವತ್ತಿನ ಪರಿಸ್ಥಿತಿ. ಇದಕ್ಕೆ ಮೂಲ ಕಾರಣ ನನ್ನ ಅನಿಸಿಕೆಯಲ್ಲಿ ನಮ್ಮ ಸಮಾಜ. ವ್ಯಕ್ತಿಗಳು ಈ ಸಮಾಜ ಏನನ್ನು ಬಯಸ್ತದೋ ಆ ದಾರಿಯಲ್ಲಿ ಹೋಗ್ತಾರೆ ಹೊರತು ಸತ್ಯದ ದಾರಿಯಲ್ಲಿ ಹೋಗಲ್ಲ. ಇವತ್ತು ಎಲ್ಲರಿಗೂ ಶ್ರೀಮಂತನಾಗಬೇಕು, ದೊಡ್ಡ ಹುದ್ದೆಯಲ್ಲಿರಬೇಕು. ಯಾಕಂದರೆ ದೊಡ್ಡ ಹುದ್ದೆಯಲ್ಲಿದ್ದರೆ ಶ್ರೀಮಂತಿಕೆ ಬಂದೇ ಬರ್ತದೆ, ಶ್ರೀಮಂತಿಕೆ ಇದ್ದರೆ ದೊಡ್ಡ ಹುದ್ದೆ ಖರೀದಿ ಮಾಡ್ಬೋದು. ಅದು ಸಮಾಜಕ್ಕೆ ಅವ್ರಿಗೆ ಗುರುತಿಸ್ತದೆ, ಅವರಿಗೆ ಜ ಜಾಸ್ತಿ ಮರ್ಯಾದೆ ಕೊಡ್ತದೆ. ಆದ್ದರಿಂದ ನಾನು ಅಲ್ಲಿಗೆ ಹೋಗಬೇಕನ್ನೋ ಒಂದು ದುರಾಸೆ ಇವತ್ತು ಸಮಾಜದಲ್ಲಿ ಹುಟ್ಟಿದೆ. ಅದರಿಂದಾಗಿ ನಾವು ಇವತ್ತು ಈ ರೀತಿಯಲ್ಲಿದ್ದೇವೆ. ಇವತ್ತಿನ ಸಮಾಜದಲ್ಲಿ ಆಡಳಿತ ಇರುವಲ್ಲಿರುವವರು ಯಾವುದೇ ಒಂದು ನಿರ್ಧಾರಕ್ಕೆ ಬರಬೇಕಾದ್ರೆ ಅವರ ಮನಸ್ಸಲ್ಲಿ ಮೊದಲು ಇರುವುದೇನೆಂದರೆ, ಇದರಲ್ಲಿ ನನಗೇನಿದೆ ಅಂತ, ಇದರಲ್ಲಿ ಜನರಿಗೇನಿದೆ ಅಂತಲ್ಲ, ರಾಜ್ಯಕ್ಕೇನಿದೆ ಅಂತಲ್ಲ, ರಾಷ್ಟ್ರಕ್ಕೇನಿದೆ ಅಂತಲ್ಲ, ಇದರಲ್ಲಿ ನನಗೇನಿದೆ ಅನ್ನೋದು ಒಂದೇ ಒಂದು ವಿಚಾರ ಹೊರತು ಇನ್ನೇನಿಲ್ಲ. ಹಿಂದೆ ನೋಡಿ, ಫಿಲ್ಮ್ ಸ್ಟಾರ್ಗಳು ಭಾಳ ಫೇಮಸ್ ಆಗಿದ್ದರು. ಇವತ್ತು ಅವ್ರದ್ದು ಅದು ಹೋಗಿದೆ. ಇವತ್ತು ರಾಜಕಾರಣಿಗಳೇ ಫೇಮಸ್. ಅದರಿಂದಾಗಿ ರಾಜಕಾರ ಫಿಲ್ಮ್ ಸ್ಟಾರ್ಸ್ ಕೂಡ ರಾಜಕಾರಣಿ ಆಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ಮತ್ತು ಎಂಜಿನಿಯರ್ ಆಗು, ಡಾಕ್ಟರ್ ಆಗು ಅಂತ ಹೇಳ್ತಾ ಇದ್ರು. ಇವತ್ತು ಪೋಷಕರಿಗೆ ಏಯ್ ಹಣ ಮಾಡೋ ಮಕ್ಕಳಿಗೆ ಹೇಳುವುದು, ಅಥವಾ ರಾಜಕೀಯಕ್ಕೆ ಹೋಗು, ಇಂಜಿನಿಯರಿಂಗ್ ಇದು ಯಾವುದು ಬೇಡ. ಯಾಕೆಂದರೆ ರಾಜಕೀಯದಿಂದ ಬರುವಂಥ ಸಂಪಾದನೆ ಇನ್ನೆಲ್ಲಿಯೂ ಬರೋಕ್ಕೆ ಸಾಧ್ಯವಿಲ್ಲ.
ಯಾರ ಹೊಟ್ಟೆಗೆ ಕಲ್ಲಾಕಿ ಯಾರ ಜೇಬಿಗೆ ಕೈ ಹಾಕಿ ಸ ಶ್ರೀಮಂತನಾಗ್ತಾನನ್ನೋದ್ರ ಬಗ್ಗೆ ಏನೂ ಯೋಚನೆ ಇಲ್ಲ. ಹಿಂದೆ ನಾನು ಚಿಕ್ಕವನಾಗಿದ್ದಾಗ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾಯಿದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಅಂಥ ಸಮಾಜದಲ್ಲಿ ನಾನು ಬೆಳೆದು ಬಂದವನು. ಇವತ್ತು ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂಥ ವ್ಯಕ್ತಿಗಳನ್ನು ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟಿಗೆ ಹೋಗ್ತಾರೆ, ಬಸ್ ಸ್ಟೇಷನ್ಗೆ ಹೋಗ್ತಾರೆ, ಹಾರ ಹಾಕ್ತಾರೆ, ಸೇಬಿನ ಹಾರ ಹಾಕ್ತಾರೆ, ಜೈಕಾರ ಹಾಕ್ತಾರೆ, ಮಂತ್ರಿಗಳಾಗ್ತಾರೆ, ಚುನಾವಣೆಯಲ್ಲಿ ಗೆಲ್ತಾರೆ. ಎಂಥ ಸಮಾಜದಲ್ಲಿದ್ದೇವೆ ನಾವು? ಇದಕ್ಕೆ ಮೂಲ ಕಾರಣ ಈ ಸಮಾಜದ ಭಾವನೆ. ಹಿಂದೆ ಇದ್ದಂಥ ಸಮಾಜ ಇವತ್ತು ಇರ್ತಾ ಇದ್ದರೆ, ಯಾವ ಆ ಸಮಾಜ ತಪ್ಪು ಮಾಡಿದ್ದವ್ರನ್ನ ಬಹಿಷ್ಕರಿಸ್ತಾ ಇರ್ತಾ ಇದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಓಕೆ, ಇನ್ನೊಂದು ವಿಚಾರ, ಎಕ್ಸಿಕ್ಯೂಟಿವ್ ಹಾಗೆ ನಾನ್ ಎಕ್ಸಿಕ್ಯೂಟಿವ್ ವಿಚಾರದ ಬಗ್ಗೆ. ಎಕ್ಸಿಕ್ಯೂಟಿವ್ ಅಂತ ಹೇಳಿದ್ರೆ ಈಗ ಎಲ್ಲ ಅಮೌಂಟ್ಗಳು ಬರುವಂತಹ ಜಾಗಗಳೆಲ್ಲಿರ್ತವೆ ಅಲ್ಲಿ ಎಕ್ಸಿಕ್ಯೂಟಿವ್ ಅಂತ ಹೇಳ್ತೀವಿ. ನಾನ್ ಎಕ್ಸಿಕ್ಯೂಟಿವ್ ಅಂದರೆ ಆಡಳಿತ ವಿಭಾಗ ಎಲ್ಲೆಲ್ಲಿ ಸಹಿ ಮಾಡಬೇಕು ಏನು ಎತ್ತ ಅದನ್ನು ಮಾತ್ರ ಮಾಡ್ಕೊಂಡಿರ್ತಾರೆ. ಇಲ್ಲಿ ಆಡಳಿತ ವಿಭಾಗ ಅಥವಾ ಎಕ್ಸಿಕ್ಯೂಟಿವ್ ಹಾಗೆ ನಾನ್ ಎಕ್ಸಿಕ್ಯೂಟಿವ್, ಎಕ್ಸಿಕ್ಯೂಟಿವ್ ಇದ್ದಂಥವರು ಈಗ ಹಣ ಕೊಟ್ಟು ಬರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನ್ ಎಕ್ಸಿಕ್ಯೂಟಿವ್ ಇರ್ತಕ್ಕಂಥವ್ರು ಏನೋ ಜನರಿಗೆ ನ್ಯಾಯ ಒದಗಿಸ್ಬೇಕು ಅಂತ ಇದ್ದವರು ಮೂಲೆ ಸೇರ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಎಕ್ಸಿಕ್ಯೂಟಿವ್ ನಾನ್ ಎಕ್ಸಿಕ್ಯೂಟಿವ್ ಹುದ್ದೆಯಲ್ಲಿದ್ದವರು ಅಲ್ಲಿ ಭಾಳಷ್ಟು ಜನ ಭ್ರಷ್ಟರೆ. ಈ ಎಕ್ಸಿಕ್ಯೂಟಿವ್ ಇದ್ದವನು ಹಣ ಮಾಡಿದ್ದನ್ನು ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟಿಗೆ ಕೊಡ್ತಾನೆ, ನನ್ನ ಈ ಕೆಲಸ ಮಾಡಿಸ್ಕೊಡಿ ಅಂತ. ಆದ್ದರಿಂದ ಆ ವ್ಯತ್ಯಾಸ ಏನಿಲ್ಲ, ಯಾವ ಎಕ್ಸಿಕ್ಯೂಟಿವ್ ಆಗಲಿ ನಾನ್ ಎಕ್ಸಿಕ್ಯೂಟಿವ್, ಸರಕಾರಿ ಹುದ್ದೆಯಲ್ಲಿ ಇದ್ದಂಥ ಎಲ್ಲ ವ್ಯಕ್ತಿಗಳಲ್ಲಿ ದುರಾಸೆ ಅನ್ನೋದು ಭಾಳಷ್ಟಿದೆ. ಸ್ವಲ್ಪ ಜನರಲ್ಲಿ ಇರದೇ ಇರ್ಬೋದು, ಅವರಿಗೆ ಯಾವ ಗೌರವನೂ ಇಲ್ಲ, ಅವ್ರಿಗೆ ಯಾವುದೇ ಒಳ್ಳೆ ಪೋಸ್ಟಿಂಗ್ ಇಲ್ಲ, ಎಲ್ಲೋ ಮೂಲೆಯಲ್ಲಿ ಹೋಗಿ ಹಾಕಿರ್ತಾರೆ. ಆದ್ದರಿಂದ ಈ ಇವತ್ತಿನ ಪರಿಸ್ಥಿತಿಯನ್ನು ಬದಲಾಯಿಸಬೇಕಾದ್ರೆ ಈ ಸಮಾಜದ ಭಾವನೆಯನ್ನು ಬದಲಾಯಿಸಬೇಕು. ಸಮಾಜದ ಭಾವನೆಯನ್ನು ಬದಲಾಯಿಸಬೇಕಾದ್ರೆ ಜನರಲ್ಲಿ ಕೆಲವು ಮೌಲ್ಯದ ಅಗತ್ಯ ಇದೆ. ನಾನು ಇದರ ವಿಚಾರ ಮಕ್ಕಳಿಗೆ ತಿಳಿಸ್ಬೇಕಂತ ನಿನ್ನೆವರೆಗೆ ಒಂದು ಸಾವಿರದ ಎಂಟುನೂರ ನಲವತ್ತು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಮಕ್ಕಳಲ್ಲಿ ಎರಡು ಮೌಲ್ಯಗಳನ್ನು ಅಳವಡಿಸಿ, ಒಂದು ತೃಪ್ತಿ, ಒಂದು ಮಾನವೀಯತೆ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ. ತೃಪ್ತಿ ಇದ್ದರೆ ಇದ್ದದ್ರಲ್ಲೇ ಸಂತಸ ಪಡ್ತೇವೆ ನಾವು. ತೃಪ್ತಿ ಅಂದರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಸನ್ಯಾಸಿ ಆಗ್ತಾನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಕೋಟ್ಯಾಂತರ ರೂಪಾಯಿ ಮಾಡಿ, ಆದರೆ ಕಾನೂನು ಚೌಕಟ್ಟಲ್ಲಿ, ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಈ ಒಂದು ಮೌಲ್ಯಗಳ ಅಳವಡಿಕೆ ಆದರೆ ಸಮಾಜದಲ್ಲಿ ಮತ್ತೆ ಆ ಒಂದು ಭ್ರಷ್ಟರನ್ನು, ತಪ್ಪು ಮಾಡಿದ್ದವರನ್ನು ಬಹಿಷ್ಕರಿಸುವಂಥ ಒಂದು ಭಾವನೆ ಸಮಾಜಕ್ಕೆ ಬಂದರೆ ಎಲ್ಲ ಸರಿ ಹೋಗ್ತದೆ. ಇವತ್ತು ಕಾನೂನಿಗೆ ಯಾರೂ ಹೆದರಲ್ಲ. ಕಾನೂನಿನಲ್ಲಿ ಶಿಕ್ಷೆ ಆಗಬೇಕಾದ್ರೆ ಐವತ್ತರುವತ್ತು ವರ್ಷ ಬೇಕು. ಒಂದು ಕೋರ್ಟು, ಎರಡು ಕೋರ್ಟು, ಮೂರು ಕೋರ್ಟು, ಹೈಕೋರ್ಟು, ಸುಪ್ರೀಂ ಕೋರ್ಟಿನ ಕೊನೆ ಶಿಕ್ಷೆ ಬರುವಾಗ ಆ ತಪ್ಪು ಮಾಡಿದ್ದವನು ಜೀವಂತವಾಗಿ ಇರ್ತಾನೆ ಇಲ್ವೋ ಅಂದರೆ ಆದ್ದರಿಂದ ಎಲ್ಲ ಪದ್ಧತಿಯಲ್ಲೂ ಬದಲಾವಣೆ ಬರಬೇಕು, ಎಲ್ಲ ಹುದ್ದೆಯಲ್ಲೂ ಕೂಡ ಮೌಲ್ಯ ಅನ್ನೋದು ಇರಬೇಕು ಅನ್ನೋದು ನನ್ನ ವಿಚಾರ.
ಮತ್ತೆ ಸರ್, ಈಗ ಲೋಕಾಯುಕ್ತ ಆಗಿನ ಲೋಕಾಯುಕ್ತನೇ ಒಂದು ರೀತಿ ಇತ್ತು. ಈಗಿನ ಲೋಕಾಯುಕ್ತದಲ್ಲಿ ಕೆಲ ವಿಚಾರಗಳು ಇತ್ತೀಚೆಗೆ ಕಿವಿಗೆ ಬಿದ್ದಿದ್ದು ಏನಂತ ಹೇಳಿದ್ರೆ, ಇಂತಿಂತಹ ಕೇಸ್ಗಳನ್ನ ಇಂತಿಂಥ ರೀತಿಯಲ್ಲಿ ಮುಚ್ಚಾಕಬೇಕು ಅಂತ ಹೇಳಿದರೆ ಈ ರೀತಿಯೆಲ್ಲ ಮಾಡಬೇಕು, ನಮಗಿಷ್ಟು ಕೈ ಬಿಸಿ ಮಾಡಬೇಕು ಅಂತ.
ಇವತ್ತಿನ ಪರಿಸ್ಥಿತಿ ಬಗ್ಗೆ ಲೋಕಾಯುಕ್ತದ ವಿಚಾರದಲ್ಲಿ ನಾನು ಮಾತಾಡಲ್ಲ, ಯಾಕಂದರೆ ನಾನು ಮಾತಾಡಿದರೆ ತಪ್ಪಾಗ್ತದೆ, ಅದು ಅದು ಮಿಕ್ಕಿದವರಿಗೆ ಬಿಟ್ಟದ್ದು. ಆದರೆ ಇಷ್ಟು ಮಾತ್ರ ಹೇಳ ಬಯಸ್ತೇನೆ, ಎರಡು ಸಾ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೊದಲನೇ ಲೋಕಾಯುಕ್ತ ಇದಾಯಿತು, ಸೃಷ್ಟಿಯಾಯಿತು. ಆ ಮೊದಲನೇ ಲೋಕಾಯುಕ್ತರನ್ನು ಅಂದಿನ ಸರ್ಕಾರ ಪಂಜಾಬಿಂದ ಕರ್ಕೊಂಡು ಬಂದರು. ಅವ್ರಿಗೆ ಕನ್ನಡ ಭಾಷೆ ಬರ್ತಾ ಇರಲಿಲ್ಲ. ಯಾರಾದರೂ ಅವ್ರ ಜೊತೆ ಹೋಗಿ ಕಂಪ್ಲೇಂಟ್ ಮಾಡಿದರೆ ಏ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಇದ್ರು, ಯಾರೂ ಸಂಪರ್ಕ ಜನರ ಜೊತೆ ಇಟ್ಕೊಂಡಿಲ್ಲ. ಅದೇ ರೀತಿ ಎರಡನೇ ಲೋಕಾಯುಕ್ತರು ಮಾಡಲಿಲ್ಲ, ಮೂರನೇವರಿಗೆ ಆರೋಗ್ಯ ಚೆನ್ನಾಗಿರಲಿಲ್ಲ, ಅದರಿಂದ ಅವರಿಂದ ಕೆಲಸ ಮಾಡೋಕ್ಕೆ ಆಗಲಿಲ್ಲ. ಮೊದಲನೇ ಸಲ ಸ್ವಲ್ಪ ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡಿದ್ದವರು ಎನ್ ವೆಂಕಟಾಚಲಯ್ಯನವರು. ತದನಂತರ ನಾನು ಬಂದೆ. ಇಡೀ ವಿಚಾರಗಳು ನಿಮ್ಗೆ ಗೊತ್ತಿದೆ. ಆ ನಂತರ ಏನಾಯಿತು, ಆ ನಂತರ ಒಬ್ಬ ಲೋಕಾಯುಕ್ತರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ, ಅವರ ಮಗ ಬಂದು ಇಲ್ಲಿ ಏನೇನು ಮಾಡಿದ ಅಂತ ಅವನ ವಿರುದ್ಧ ಕೂಡ ಕೇಸ್ ಹಾಕಿದ್ದಾರೆ. ಆ ಕೇಸ್ಗಳು ಇದೇ ರೀತಿ ಮುಂದುವರಿತಾ ಇದೆ ಇದೆ ಭಾಳಷ್ಟು ಅದ ಮಿಕ್ಕಿದ ಕೇಸ್ಗಳು ಕೂಡ ಪೆಂಡಿಂಗಲ್ಲಿವೆ. ಅದರಿಂದಾಗಿ ಇವತ್ತಿನ ಪರಿಸ್ಥಿತಿಗೆ ಸರಿಯಾಗಿ ನ್ಯಾಯಾಂಗ ನಡೀತಾ ಇಲ್ಲ ಅನ್ನೋದು ಅದು ಕೂಡ ನನ್ನ ವಿಚಾರ.
ಇನ್ನು ಈ ಭ್ರಷ್ಟಾಚಾರ ವಿಚಾರ ಸಂಬಂಧಪಟ್ಟ ಹಾಗೆ ಎ ದರ್ಜೆಯಿಂದ ಡಿ ದರ್ಜೆಯವರೆಗೂ ಕೂಡ ನಡೀತಾನೇ ಇದೆ. ಅಲ್ಲಿ ಐವತ್ತು ರೂಪಾಯಿ ತಗೊಳ್ಳೋನು ಈಗ ಐದು ರೂಪಾಯಿ ತಗೊತಾ ಇದ್ದಾನೆ ಡಿ ದರ್ಜೆಯವನು. ಇದೇ ರೀತಿಯಾದಂಥ ಸಮಾಜ ಮುಂದುವರೆದ್ರೆ ಎಲ್ಲರೂ ಭ್ರಷ್ಟರಾಗಬೇಕಾಗತ್ತೆ. ಇದಕ್ಕೆ ಒಂದು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ನಿಮ್ಮ ಒಂದು ಸಂದೇಶ.
ಕಾನೂನಿನಿಂದ ಜನರಿಗೆ ಹೆದರಿಕೆ ಇಲ್ಲ. ಉದಾಹರಣೆಗೆ ನಮ್ಮ ದೇಶ ಮಾತ್ರ ಅಲ್ಲ, ಎರಡು ಸಾವಿರದ ಹದಿನಾರರಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆ ಪ್ರತಿ ವರ್ಷ ಭೂಲೋಕದ ಎಲ್ಲ ರಾಷ್ಟ್ರಗಳ ಪ್ರಾಮಾಣಿಕತೆಯನ್ನು ಒಂದು ಕ್ಯಾಲ್ಕುಲೇಟ್ ಮಾಡ್ತಾ ಇದೆ. ಅದರ ಪ್ರಕಾರ ಅಂದು ಚೈನಾ ನಮಗಿಂತ ಜಾಸ್ತಿ ಭ್ರಷ್ಟಾಚಾರದ ದೇಶ. ಚೈನಾದಲ್ಲಿ ಗಲ್ಲು ಶಿಕ್ಷೆ ತಪ್ಪು ಮಾಡಿದ ಭ್ರಷ್ಟರಿಗೆ, ಅದು ಅದಕ್ಕೂ ಹೆದರಲ್ಲ ಜನರು, ಹಣ ಬಂದರೆ ಸಾಕು, ಜೀವ ಹೋದರೆ ಪರವಾಗಿಲ್ಲ ಅಂತ. ಆದ್ದರಿಂದ ಕಾನೂನಿಗೆ ಯಾರೂ ಹೆದರಲ್ಲ ಈ ಒಂದು ಭ್ರಷ್ಟಾಚಾರದ ರೋಗಕ್ಕೆ ಸು ತುತ್ತಾದವರು. ನನ್ನ ಇದೇನೆಂದರೆ, ಹಿಂದೆ ಏನಿತ್ತು ಸಮಾಜದಲ್ಲಿ ಮೌಲ್ಯಗಳು, ಅದೇ ಮೌಲ್ಯಗಳನ್ನು ನಾವು ಮರು ಅಳವಡಿಸಿದರೆ ಸಾಧ್ಯವಿದೆ. ಅದನ್ನು ನಂಬುವವರು ಭಾಳ ಜನ ಇಲ್ಲ, ಆದರೂ ನನ್ನ ಅನಿಸಿಕೆಯಲ್ಲಿ ಬೇರೆ ದಾರಿ ಇಲ್ಲ. ಇದ ಈ ಪ್ರಯತ್ನ ನಡೆಯದೆ ಇವತ್ತಾಗುವುದನ್ನು ಮುಂದುವರಿಸಿಕೊಂಡು ಹೋದರೆ ಇನ್ನು ಕೆಲವೇ ವರ್ಷದಲ್ಲಿ ಕ್ರಾಂತಿ ಆಗ್ಬೋದು ಈ ದೇಶದಲ್ಲಿ. ಇದ್ದವರಿಗೆ ಮಾತ್ರ ಈ ಸೌಲಭ್ಯಗಳು ಅನ್ನುವ ಹಿನ್ನೆಲೆಯಲ್ಲಿ ಕ್ರಾಂತಿ ಆದರೆ ಈ ದೇಶ ಇಪ್ಪತ್ತೈದು ಬೇರೆ ದೇಶ ಆಗ್ತದೆ, ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ. ಆ ನಂತರ ಈ ದೇಶ ಯಾವ ದೇಶಕ್ಕೂ, ಇದು ಭಾರತದಲ್ಲಿರುವಂಥ ಜಾಗಕ್ಕೂ ಶಾಶ್ವತ ಇದು ಇರಲ್ಲ. ಒಬ್ಬ ಹೋಗ್ತಾನೆ, ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಹೋಗ್ತಾನೆ, ಜನರಿಗೆ ಕೇಳುವ ಯಾರೂ ಇಲ್ಲ. ಆದ್ದರಿಂದ ನಮ್ಮ ಪ್ರಯತ್ನ ಈ ಸಮಾಜವನ್ನು ಶಾಂತಿಯುತವಾಗಿ ಬದಲಾಯಿಸುವಂಥ ಒಂದು ಪ್ರಯತ್ನ ಆಗಬೇಕು. ಅದಕ್ಕೆ ಕೆಲವು ಮೌಲ್ಯಗಳ ಹಿಂದೆ ಇದ್ದು ಪೋಷಕರೇ ಹೇಳ್ತಾ ಇದ್ರು, ತಪ್ಪು ಮಾಡಿದರೆ ನೀನು ತಪ್ಪು ಮಾಡಿದ್ದೀ ಅಂತ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಇವತ್ತಿಲ್ಲ. ನೀತಿ ಪಾಠದಲ್ಲಿ ಹಣ ಮಾಡೋಕ್ಕಾಗಲ್ಲ. ಇವತ್ತು ಆಟಮ್ ಬಾಂಬ್ ಹೆಂಗೆ ಮಾಡಬೇಕಂತ ಕಲಿಸ್ತಾರೆ, ಹೆಂಗೆ ಬಳಸಬೇಕಂತ ಕಲಿಸಲ್ಲ. ಎಲ್ಲರೂ ಗೌರವ ಕೊಡುವುದು ಹಣಕ್ಕೆ, ಅಧಿಕಾರಕ್ಕೆ. ಇದು ಎರಡು ಬಿಟ್ಟರೆ ಇನ್ಯಾವುದಕ್ಕೂ ಮರ್ಯಾದೆ ಇಲ್ಲ ಇವತ್ತು. ಆದ್ದರಿಂದ ನಮ್ಮ ನನ್ನ ಅನಿಸಿಕೆಯಲ್ಲಿ ಬೇರೆ ದಾರಿಯಿಲ್ಲ, ನಾವು ಇದೇ ಪ್ರಯತ್ನ ಮಾಡಬೇಕು. ನಮ್ಮಲ್ಲಿ ನಮ್ಮ ಮಕ್ಕಳಲ್ಲಿ ಈ ಎರಡು ಮೌಲ್ಯಗಳನ್ನಿಟ್ಟು, ಇದು ಒಂದು ಮಾನವೀಯತೆ, ಒಂದು ಇದು ತೃಪ್ತಿ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ, ಮಾನವೀಯತೆ ಇದ್ದರೆ ನಮ್ಮೊಳಗೆ ತಿಕ್ಕಾಟ ಬರಲ್ಲ.
ಇಷ್ಟೊತ್ತು samaya news ಜೊತೆ ಕಾಲ ಕಳೆದಿದ್ದಕ್ಕೆ ಮತ್ತು ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
Thank you.
ಇವಿಷ್ಟು ಇವತ್ತಿನ ಕಾರ್ಯಕ್ರಮವಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ samaya news.
ಕ್ರಾಂತಿ ಆದರೆ ಈ ದೇಶ ಇಪ್ಪತ್ತೈದು ಬೇರೆ ದೇಶ ಆಗ್ತದೆ, ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ಮತ್ತು ಎಂಜಿನಿಯರ್ ಆಗು, ಡಾಕ್ಟರ್ ಆಗು ಅಂತ ಹೇಳ್ತಾ ಇದ್ರು. ಇವತ್ತು ಪೋಷಕರಿಗೆ ಹೇಯ್ ಹಣ ಮಾಡೋ ಮಕ್ಕಳಿಗೆ ಹೇಳುವುದು. ಈ ಒಂದು ದಂಧೆಯಿಂದಾಗಿ ಇವತ್ತು ರಾಜಕೀಯ ಮತ್ತು ಆಡಳಿತ ಅನ್ನೋದು ಒಂದು ದಂಧೆ ಆಗಿದೆ.